ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಈ ಹಿಂದೆ ಸೌಜನ್ಯ ಪ್ರಕರಣ ನಡೆದಾಗ ಸಾಕಷ್ಟು ಹೋರಾಟಗಳಾಯಿತು. ಮೂರು ಮೂರು ತನಿಖಾ ಸಂಸ್ಥೆಗಳು, ಸ್ಥಳೀಯ ಪೊಲೀಸರು, ಸಿ I D ಮತ್ತು ಸಿ ಬಿ I ತನಿಖೆ, ಎಲ್ಲ ತನಿಖೆಗಳು ನಡೆದರೂ ಸಹ ಹನ್ನೊಂದು ವರ್ಷಗಳ ನಂತರ ಬಂದಂತಹ ತೀರ್ಮಾನ ಆರೋಪಿ ಅಂತ ಗುರುತಿಸಲಾಗಿದ್ದಂತಹ ಸಂತೋಷ್ ರಾವ್ ನಿರಪರಾಧಿ ಅಂತ. ಆ ಹನ್ನೊಂದು ವರ್ಷಗಳ ಹಿಂದೆ ನಡೆದಂತಹ ಘಟನೆ ಏನು ಅಂತ ಹೇಳಿದ್ರೆ, ತನಿಖೆಯ ದಾರಿಯನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ. ನೈಜ ಆರೋಪಿಗಳನ್ನ ಬಿಟ್ಟು ಅಮಾಯಕನನ್ನ ಪ್ರಕರಣದಲ್ಲಿ ಸಿಲುಕಿಸಿ ತಾವು ಕೇಸಿನ ಹೊರಗಡೆ ಬರುವಂತಹ ಹುನ್ನಾರ, ಪಟ್ಟಭದ್ರ ಹಿತಾಸಕ್ತಿಗಳು ನಡೆಸಿದಂತಹ ಹುನ್ನಾರಕ್ಕೆ ಸಂತೋಷ್ ರಾವ್ ಅನ್ನುವಂತಹ ಒಬ್ಬ ಅಮಾಯಕನ ಜೀವನ ಬಲಿಯಾಯಿತು. ಹಾಗೆ ಸೌಜನ್ಯಳಿಗೆ ನ್ಯಾಯ ಮರೀಚಿಕೆಯಾಯಿತು. ಈಗ ಅವರ ಪ್ರಯತ್ನ ನಮ್ಮ ಹೋರಾಟದ ಹಾದಿಯನ್ನ ದಿಕ್ಕು ತಪ್ಪಿಸೋದಾಗಿದೆ. ನಾನು ಮೂರು ಘಟನೆಯನ್ನ ತಮ್ಮ ಮುಂದೆ ಈಗ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಮೂರು ಘಟನೆಗಳನ್ನ ತಾವು ವಿಮರ್ಶೆ ಮಾಡಿದ್ರೆ ಈಗ ಅವರು ನಡೆಸ್ತಾ ಇರತಕ್ಕಂತಹ ಪ್ರಯತ್ನ ಖಂಡಿತವಾಗೂ ಈ ಹೋರಾಟದ ಹಾದಿಯನ್ನ ದಿಕ್ಕು ತಪ್ಪಿಸುವ ಪ್ರಯತ್ನ ಅಂತ ಮನವರಿಕೆ ಆಗ್ತಾರೆ ಅಂತ ನಾನು ಭಾವಿಸ್ತೇನೆ. ಮೊದಲನೆಯದಾಗಿ, ಈಗ ಕೆಲವು ದಿವಸಗಳ ಹಿಂದೆ ಕುಸುಮಾವತಿ ಅವರು ಒಂದು ಪ್ರತಿಭಟನಾ ಸ್ಥಳಕ್ಕೆ ಹೋಗಿ ಸೌಜನ್ಯಳಿಗೆ ನ್ಯಾಯ ಬೇಕು ಅಂತ ಪ್ರತಿಭಟನೆಯನ್ನ ವಿರೋಧಿ ಮುಖಂಡರುಗಳು, ಆರೋಪಿ ಪರವಾಗಿದ್ದಂತಹ, ನಿಜವಾದ ಆರೋಪಿಗಳ ಪರವಾದಂತಹ ಒಂದು ತಂಡ ಪ್ರಯತ್ನ ಪಡ್ತಾ ಇತ್ತು. ಸೌಜನ್ಯಳಿಗೆ ನ್ಯಾಯ ಕೊಡಿಸೋದು ಅಂತಂದಾಗ ಸಹಜವಾಗಿ ಅವರ ತಾಯಿ ಮತ್ತು ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸುವಂತಹ ಒಂದು ಪ್ರಯತ್ನ ಇದು ಪ್ರತಿಯೊಬ್ಬರಿಗೂ ಸಾಮಾನ್ಯ ಜ್ಞಾನ ಇರುವವರಿಗೆ ಅರ್ಥವಾಗುವಂತಹ ವಿಚಾರ. ಆದರೆ ಆ ವೇದಿಕೆಗೆ ಅವರ ಕುಟುಂಬಸ್ಥರನ್ನ, ಅವರ ತಾಯಿಯವ್ರನ್ನ, ಅವರ ತಮ್ಮನನ್ನ ಹತ್ತಿಸದೆ ಯಾವ ಸೀಮೆ ನ್ಯಾಯ ಸ್ವಾಮಿ ನೀವು ಕೊಡಿಸೋದು? ಯಾವ ಸೀಮೆ ನ್ಯಾಯ ಕೊಡಿಸ್ತೀರಿ? ಅವರ ಕುಟುಂಬಸ್ಥರನ್ನ ಹೊರಗಡೆ ಇಟ್ಟು ನೀವು ಮಾಡುವಂತಹ ಪ್ರತಿಭಟನೆ ಸೌಜನ್ಯಳಿಗೆ ನ್ಯಾಯ ಅನ್ನೋದ್ರಲ್ಲಿ ಅರ್ಥ ಇದೆಯಾ? ನಾಚಿಕೆ ಆಗೋದಿಲ್ಲ ನಿಮ್ಗೆ? ಇದು ಒಂದು ಘಟನೆ. ಮತ್ತೊಂದು ಘಟನೆ, ನಾನು ಒಡನಾಡಿ ಸಂಸ್ಥೆಯ ನ್ಯಾಯವಾದಿಯಾಗಿ ಒಡನಾಡಿ ಸಂಸ್ಥೆಗೆ ಕಾನೂನು ಸಲಹೆಗಾರನಾಗಿ ಕೆಲಸ ಮಾಡ್ತಾ ಇದ್ದೇನೆ, ಅದೆಲ್ಲ ತಮಗೆ ಗೊತ್ತಿದೆ. ಹೀಗೆ ಕೆಲವು ದಿವಸಗಳ ಹಿಂದೆ ಈ ಕರಾವಳಿ ಭಾಗದಲ್ಲಿ ಒಂದು ಮಾರುತ ಅಂತ ಒಂದು ಪತ್ರಿಕೆ ಇದೆ. ವಾರಕ್ಕೊಂದು ಸಲ ಗಬ್ಬು ನಾರುತ ಬರುತ್ತೆ.
ಆ ಆಗಸ್ಟ್ ಹದಿನೈದನೇ ತಾರೀಕಿನ ಒಂದು ಸಂಚಿಕೆ, ಆ ಸಂಚಿಕೆಯಲ್ಲಿ ಒಡನಾಡಿ ಸಂಸ್ಥೆಯವನು ನ್ಯಾಯ ಕೊಡಿಸ್ತಾನ ಸೌಜನ್ಯಳಿಗೆ ಅಂತ ಒಂದು ತಪ್ಪಾದ ಒಂದು ಸುಳ್ಳು ಸುದ್ದಿಯನ್ನ ಪ್ರಕಟಣೆ ಮಾಡಿ ಆ ಪತ್ರಿಕೆ ಬರುತ್ತೆ, ಕರಾವಳಿಯ ಗಬ್ಬು ನಾರುತ. ಆ ಅಯೋಗ್ಯನಿಗೆ ನಾನೊಂದು ಲೀಗಲ್ ನೋಟಿಸ್ ಕೊಟ್ಟೆ. ಆ ಲೀಗಲ್ ನೋಟಿಸ್ ಆತನಿಗೆ ಜಾರಿಯಾಗಿ ಇವತ್ತಿಗೆ ಹದಿಮೂರು ದಿವಸಗಳು ಕಳೀತು. ಇಲ್ಲಿ ತನಕ ಆ ಅಯೋಗ್ಯನಿಗೆ ನನ್ನ ಲೀಗಲ್ ನೋಟಿಸ್ಗೆ ಉತ್ತರ ಕೊಡುವಂತಹ ಧೈರ್ಯ ತೋರಿಸಿಲ್ಲ ಅವನು. ಆ ಪತ್ರಿಕೆಯಲ್ಲಿ ಬಂದಂತಹ ವರದಿಯನ್ನೇನಾದ್ರು ತಾವು ಓದಿದ್ರೆ ಒಡನಾಡಿ ಸಂಸ್ಥೆಗೆ ನೈತಿಕತೆನೇ ಇಲ್ಲ, ಇವರು ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂತಹ ಪ್ರಯತ್ನಕ್ಕೆ ಪ್ರಾಮಾಣಿಕವಾಗಿ ಬಂದಿಲ್ಲ ಅನ್ನೋ ರೀತಿಯಂತಹ ವರದಿ. ನಿನ್ನಲ್ಲಿ ಸತ್ಯ ಇದ್ರೆ ಉತ್ತರ ಕೊಡಬೇಕಾಗಿತ್ತು ನನ್ನ ನೋಟಿಸ್ಗೆ. ಈ ಪ್ರತಿಭಟನೆಯ ದಿಕ್ಕನ್ನ ತಪ್ಪಿಸುವಂತಹ ಪ್ರಯತ್ನ ಅದು, ಅದರಲ್ಲಿ ಯಾವುದೇ ಸತ್ಯಾಂಶನೂ ಇಲ್ಲ ಅಂತ ಈ ಮೂಲಕ ಜ ಸಾಬೀತಾಗುತ್ತದೆ. ಮತ್ತೊಂದು ವಿಚಾರ, ಈ ಭಾಗದಲ್ಲಿ ಒಂದು ಗಿಳಿ ಇದೆ. ಅದು ಗಿಳಿಯಲ್ಲ, ಕಾಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಆ ಗಿಳಿ ಸಹ ಆಗಾಗ ಬರುತ್ತೆ, ಆಗಾಗ ಬರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ತನಿಖೆಯ ದಿಕ್ಕು ತಪ್ಪಿಸುವಂತಹ ಎರಡನೇ ಪ್ರಯತ್ನ ಅದು ಮಾಡ್ತಾ ಇರುತ್ತೆ. ಆ ವ್ಯಕ್ತಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರು ಆಡಿದಂತಹ ಮಾತನ್ನ ತಪ್ಪಾಗಿ ತಿರುಚಿ ಸಾರ್ವಜನಿಕರಲ್ಲಿ ಗೊಂದಲ ಮೂಡಿಸುವಂತಹ ಪ್ರಯತ್ನನ ಪಡುತ್ತೆ. ಆ ಗಿಳಿಗೆ ಸ್ವತಃ ನಾನು ಸಾಕ್ಷ್ಯ ಇದೆ ನನ್ನಲ್ಲಿ, ಇವರು ಆ ಶ್ರೀ ಕ್ಷೇತ್ರಕ್ಕೆ ಅವಮಾನ ಆಗೋ ರೀತಿ ಮಾತಾಡಿದ್ದಾರೆ ಅಂತ ಹೇಳಿದೆ. ಆ ಸಾಕ್ಷ್ಯ ನಿನ್ನ ಹತ್ರ ಇದ್ದಿದ್ದೇ ಆದ್ರೆ ದಯವಿಟ್ಟು ನನಗೆ ತಲುಪ್ಸಪ್ಪ, ಅದನ್ನ ನಾವು ಜೆನ್ವೈನ್ ಆಗಿದೆಯಾ ಅಂತ ನಾವು ಪರಿಶೀಲನೆ ಮಾಡಬೇಕು, ನಿನ್ನ ಹತ್ರ ಇರೋ ಸಾಕ್ಷ್ಯನ ಹಾಜರು ಮಾಡು ಅಂತ ನಾನು ಒಂದು ಲೀಗಲ್ ನೋಟಿಸ್ ಕಳಿಸಿದ್ದೆ. ಒಂದಲ್ಲ ಸ್ವಾಮಿ, ಎರಡು ಸಲ ಕಳಿಸ್ದೆ. ಅವರ ಮನೆಗೆ ಕಳಿಸಿದಂತ ನೋಟೀಸು ಇಂಟಿಮೇಷನ್ ಡೆಲಿವರ್ಡ್ ಅನ್ಕ್ಲೇಮ್ಡ್, ಎರಡೂ ಸಲ ವಾಪಸ್ಸು. ಆ ಗಿಳಿಗೆ ಕೋಟಾದಲ್ಲಿ ಒಂದು ಅಡ್ರೆಸ್ ಇದೆ, ಅಲ್ಲಿಗೆ ನಾನು ಒಂದು ನೋಟಿಸ್ ಕಳಿಸ್ದೆ, ರೆಫ್ಯೂಸ್ಡ್. ಆತನಿಗೆ ನಮ್ಮ ನೋಟಿಸನ್ನ ಸ್ವೀಕಾರ ಮಾಡಿ ಅದಕ್ಕೆ ಉತ್ತರ ಕೊಡೋ ಧೈರ್ಯ ಇಲ್ಲ. ಉತ್ತರ ಕೊಡಕ್ಕಾಗದೇ ಇರಂತಹ ನೀನು ತನಿಖೆಯ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೀಯಾ? ಈ ಪ್ರಯತ್ನವನ್ನ ನಿಲ್ಲಿಸು. ಕಳೆದ ವಾರ ಪ್ರಮೋದ್ ಮುಖ ಮುತಾಲಿಕ್ ಜಿ ಅವರು ನನ್ನ ಕಚೇರಿಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಆ ದಾಖಲಾತಿಗಳನ್ನ ಅವ್ರಿಗೆ ತೋರಿಸಿದ್ದೇನೆ ನಾನು. ಅದರ ಕಾಪಿಯನ್ನು ಸಹ ಅವರು ಕೊಟ್ಟಿದ್ದೀನಿ. ನಾನಿಲ್ಲಿ ಬುರುಡೆ ಬಿಡ್ಲಿಕ್ಕೆ, ಕತೆ ಹೇಳಲಿಕ್ಕೆ ಬಂದಿಲ್ಲ, ವಾಸ್ತವ ಸತ್ಯವನ್ನ ಹೇಳಲಿಕ್ಕೆ ಬಂದಿದ್ದೀನಿ ನಾನು.
ಪ್ರಮೋದ್ ಜಿ ಅವರಿಗೆ ಆ ದಾಖಲಾತಿಯನ್ನು ತೋರಿಸಿದ್ದೀನಿ, ಅವ್ರಿಗೆ ಹಂಚ್ಕೊಂಡಿದ್ದೀನಿ ನಾನು ವಾಟ್ಸಪ್ನಲ್ಲಿ. ಆ ಗಿಳಿ ಸತ್ಯವಾದಂತಹ ವಿಚಾರವನ್ನ ಹೇಳಿದ್ರೆ ಖಂಡಿತವಾಗಿ ನನ್ನ ನೋಟಿಸನ್ನ ಸ್ವೀಕಾರ ಮಾಡ್ತಾ ಇದ್ರು. ಅದಕ್ಕೆ ಏನು ಅವ್ರ ಹತ್ರ ಸೂಕ್ತವಾದಂತಹ ದಾಖಲಾತಿ ಇದೆ ಅದನ್ನ ಹಾಜರು ಮಾಡ್ತಾ ಇದ್ರು. ನೋಟಿಸನ್ನೇ ಸ್ವೀಕಾರ ಮಾಡಿದಂತಹ ವ್ಯಕ್ತಿ ನೀ ಏನ್ ಉತ್ತರ ಕೊಡ್ತೀಯಾ, ಏನ್ ಸತ್ಯ ಹೇಳ್ತೀಯಾ? ಆಗ ತನಿಖೆಯ ದಾರಿಯನ್ನ ತಪ್ಪಿಸಿದ್ರು, ಈಗ ಹೋರಾಟದ ದಾರಿಯನ್ನು ತಪ್ಪಿಸುವಂತ ಪ್ರಯತ್ನ ಇದು. ಇದನ್ನೆಲ್ಲ ನಾವು ಮನಗಾಣಬೇಕಾಗಿದೆ. ಮತ್ತೆ ಮತ್ತೆ ಈ ಪ್ರಕರಣ ಏನಿದೆ ಇದನ್ನ ಮರು ತನಿಖೆ ಮಾಡಲಿಕ್ಕೆ ಕಾನೂನಲ್ಲಿ ಯಾವುದೇ ತೊಡಕು ಸಹ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸಿ ಬಿ ಐ ಒಂದು ಸ್ವಾಯತ್ತ ಸಂಸ್ಥೆ, ಅದು ಕೇಂದ್ರ ಸರ್ಕಾರದ ಅಡಿನಲ್ಲಿ ಬರ್ತದೆ. ಡೆಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಕೆಳಗಡೆ ಅದು ಬರ್ತದೆ. ಯಾವುದೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಉಚ್ಚ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ ಯಾವುದೇ ಪ್ರಕರಣವನ್ನು ಬೇಕಾದರೂ ಸಹ ಈ ಸಿ ಬಿ ಐ ಸಂಸ್ಥೆಯನ್ನು ವಹಿಸ್ಕೊಟ್ರೆ ಅದು ತನಿಖೆಯನ್ನ ಮಾಡುತ್ತೆ. ಈ ಹಿಂದೆ ಸಿ ಬಿ ಐ ತನಿಖೆ ನಡೆದಿದೆ. ಅದು ಸಂತೋಷ್ ರಾವ್ ಅನ್ನುವಂತಹ ಆರೋಪಿಯ ವಿರುದ್ಧ ಸಲ್ಲಿಸಿದಂತಹ ಚಾರ್ಜ್ ಶೀಟ್. ಆತ ನಿರಪರಾಧಿ ಅಂತ ಸ್ಪಷ್ಟವಾಗಿ ಸಿ ಬಿ ಐ ನ್ಯಾಯಾಲಯ ಹೇಳಿರೋದ್ರಿಂದ ಈಗ ಮರು ತನಿಖೆ ನಡೆಸಲಿಕ್ಕೆ ರಾಜ್ಯ ಸರ್ಕಾರ ಖಂಡಿತ ಮತ್ತೊಮ್ಮೆ ಆದೇಶವನ್ನ ಮಾಡ್ಬೋದು. ಆಗ ಸಿ ಬಿ ಐ ತನಿಖೆ ನಡೆಯುತ್ತೆ. ಅಥವಾ ಸಿ ಬಿ ಐ ತನಿಖೆ ಬೇಡ ಅಂತ ಅನ್ನೋದಾದ್ರೆ ಎಸ್ ಐ ಟಿ ರಚನೆ ಮಾಡಿ ಅವರಿಂದನೂ ಸಹ ಮರು ತನಿಖೆಯನ್ನ ಮಾಡಿಸ್ಬೋದು. ಆದ್ರೆ ರಾಜ್ಯ ಸರ್ಕಾರಕ್ಕೆ ಈ ಇಚ್ಛಾಶಕ್ತಿ ಇಲ್ಲ ಅಂತ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಹೇಳಿಕೆಗಳಿಂದ ನಮಗೆ ಕಂಡು ಬರ್ತಾ ಇದೆ. ಯಾಕೆ ಇಲ್ಲಿ ನೆರೆದಿರ್ತಕ್ಕಂತಹ ಲಕ್ಷಾಂತರ ಜನ, ಸಾವಿರಾರು ಜನ, ಇಡೀ ಕರ್ನಾಟಕದ ತಾಯಂದಿರ ಕೂಗು ನಿಮ್ಗೆ ಕೇಳಿಸ್ತಾ ಇಲ್ವಾ? ಕಿವಿ ಕೆವಡಾಗಿದ್ಯಾ? ನನಗೆ ಈ ಸಂದರ್ಭದಲ್ಲಿ ಒಂದು ಕವಿಯ ವಾಣಿ ನೆನಪಿಗೆ ಬರ್ತಾ ಇದೆ. ಹೊತ್ತು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ತೊತ್ತು ಕೆಲಸವ ಮಾಡು. ಒಳ್ಳೆ ಕೆಲಸ ಮಾಡ್ರಿ, ಒತ್ತು ಹೋಗದ ಮುನ್ನ ಒಳ್ಳೆ ಕೆಲಸ ಮಾಡಿ, ಮೃತ್ಯು ಮುಟ್ಟದ ಮುನ್ನ ಒಳ್ಳೆ ಕೆಲಸ ಮಾಡಿ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಈಗ ಆಗ ಅಂತ ಮೀನಾಮೇಷ ಎಣಿಸ್ಬಾರ್ದು. ಇಷ್ಟು ತಾಯಂದಿರ ಆಶೀರ್ವಾದ ನಿಮಗೆ ಸಿಗುತ್ತೆ. ಸೌಜನ್ಯ ಸಾವಿಗೆ ನ್ಯಾಯ ಕೊಡಿಸಿ, ಮರು ತನಿಖೆಗೆ ಆದೇಶ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಶಾಪ ತಮ್ಮ ಸರ್ಕಾರಕ್ಕೆ ತಟ್ಟುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ದಿನ ಇಷ್ಟೊಂದು ಜನ ಜನ ತಾವು ಸೇರ್ಕೊಂಡು ಸೌಜನ್ಯಳಿಗೆ ನ್ಯಾಯ ಕೊಡಬೇಕು, ಅವಳಿಗೆ ನ್ಯಾಯ ಸಿಗಬೇಕು ಅಂತ ಪ್ರಯತ್ನ ಪಟ್ಟು ತಮ್ಮ ಸ್ವಂತ ಖರ್ಚಿನಿಂದ ಬಂದು ನಿಂತಿದ್ದಿರಲ್ಲ, ಇದು ಬೇರೆ ಯಾರು ಪ್ರೇರಣೆ ಅಲ್ಲ, ಇದು ಆ ಅಣ್ಣಪ್ಪ ಸ್ವಾಮಿಯ ಪ್ರೇರಣೆ ಮತ್ತು ಮಂಜುನಾಥ ಸ್ವಾಮಿಯ ಪ್ರೇರಣೆ.
ನಾವಿವತ್ತು ವೇದಿಕೆಯನ್ನು ಹಂಚ್ಕೊಂಡಿರೋದು ಸಹ ಆ ದೇವರ ಪ್ರೇರಣೆಯಿಂದ. ಹಾಗಾಗಿ ಆ ಶ್ರೀ ಕ್ಷೇತ್ರವನ್ನ, ಅಣ್ಣಪ್ಪ ಸ್ವಾಮಿಯನ್ನ ಮತ್ತು ಮಂಜುನಾಥ ಸ್ವಾಮಿಯನ್ನ ನಾವು ಯಾರೂ ಸಹ ಗೌರವಿಸ್ತೇವೆ, ಪೂಜಿಸ್ತೇವೆ, ಆರಾಧಿಸ್ತೇವೆ ಹೊರತು ಆ ಕ್ಷೇತ್ರದ ಬಗ್ಗೆ ಗೌರವ ಭಾವನೆಯನ್ನ ಇಟ್ಕೊಂಡಿದ್ದೇವೆ ಹೊರತು ಅನ್ಯತಾ ಭಾವನೆ ಬೇಡ. ನಮ್ಮ ಹೋರಾಟದ ದಾರಿಯನ್ನ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಬೇರೆ ರೀತಿಯಲ್ಲಿ ನಮ್ಮನ್ನ ಬಿಂಬಿಸಿ ನಾವು ಅವಮಾನ ಮಾಡ್ತಾ ಇದ್ದೇವೆ ಅನ್ನೋಂಥ ಕುತಂತ್ರವನ್ನ ದಯವಿಟ್ಟು ನಿಲ್ಲಿಸಿ. ಯಾವುದೋ ಒಬ್ಬ ವ್ಯಕ್ತಿಯ ವಿರುದ್ಧ ಹೋರಾಟವೇ ಹೊರತು ನೈಜವಾದಂತಹ ಈ ಸೌಜನ್ಯಾಳ ಮೇಲೆ ಅತ್ಯಾಚಾರ ಮಾಡಿದಂತಹ ಆರೋಪಿಗಳ ವಿರುದ್ಧ ನಮ್ಮ ಹೋರಾಟವೇ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ಮತ್ತೆ ನಮ್ಮ ಪ್ರಯತ್ನ ಶ್ರೀ ಕ್ಷೇತ್ರದ ಮೇಲಾಗ್ಲಿ, ಅಣ್ಣಪ್ಪ ಸ್ವಾಮಿ ಮೇಲಾಗ್ಲಿ ಅಥವಾ ಮಂಜುನಾಥ ಸ್ವಾಮಿ ಮೇಲಾಗ್ಲಿ ಅಲ್ಲ. ಅವರ ಆಶೀರ್ವಾದದಿಂದನೇ ನಾನು ನಿಮ್ಮ ಮುಂದೆ ನಿಂತಿರೋದು, ಅವರ ಆಶೀರ್ವಾದದಿಂದನೇ ನಾನು ನಿಮ್ಮ ಆ, ಆ, ಎಲ್ಲರ ಬೆಂಬಲದೊಂದಿಗೆ ಈ ಹೋರಾಟದಲ್ಲಿ ಮುಂದುಗ್ತಾ ಇರೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ಮಾತಾಡಿ ನನ್ನ ನನಗೆ ಅವಕಾಶ ಕೊಟ್ಟಂತಹ ಪ್ರಜಾಪ್ರಭುತ್ವ ವೇದಿಕೆ ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಬೆಳ್ತಂಗಡಿ ಇವರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಧನ್ಯವಾದಗಳು, ಅಭಿನಂದನೆಗಳು ಶ್ರೀಯುತ ಶ್ರೀನಿವಾಸ್ ಅವರಿಗೆ. ಧನ್ಯವಾದಗಳು ಶ್ರೀಯುತ ಶ್ರೀನಿವಾಸ್ ಅವರಿಗೆ.